ಬಂಧುಗಳೇ ನಮಸ್ಕಾರ, ನಮ್ಮ ಕನ್ನಡ ಟಿವಿಗೆ ಸ್ವಾಗತ ಸುಸ್ವಾಗತ. ಬಂಧುಗಳೇ, ಬೆಂಗಳೂರು ನಿರ್ಮಾತ ನಾಡಪ್ರಭು ಕೆಂಪೇಗೌಡರ ಒಂದು ಕಿರು ಪರಿಚಯ. ಅಂದ್ರೆ ಕೆಂಪೇಗೌಡರ ಆರಂಭಿಕ ಜೀವನದ ಹಿನ್ನೆಲೆ. ನಾಡಪ್ರಭು ಕೆಂಪೇಗೌಡರು 1510ರಲ್ಲಿ ದೇವನಹಳ್ಳಿ ಸಮೀಪದ ಆವತಿ ಎಂಬ ಊರಿನಲ್ಲಿ ಜನಿಸಿದರು. ಇವರು ಯಲಹಂಕ ಪಾಳೆಗಾರರಲ್ಲಿ ಒಬ್ಬರಾಗಿದ್ದರು. ಇವರ ತಂದೆ ಕೆಂಪನಂಜೇಗೌಡ ಮತ್ತು ತಾಯಿ ಕೆಂಪಮ್ಮ. ಕೆಂಪೇಗೌಡರು ಶಸ್ತ್ರಾಸ್ತ್ರ ವಿದ್ಯೆ, ರಾಜಕೀಯ ಮತ್ತು ಇತರೆ ಕಲೆಗಳಲ್ಲಿ ಪರಿಣಿತರಾಗಿದ್ದರು. ಇವರ ಶೌರ್ಯ ಬುದ್ಧಿ ಮತ್ತು ನಾಯಕತ್ವ ಗುಣಗಳು ಇವರನ್ನು ಇತರರಿಗಿಂತ ವಿಶಿಷ್ಟರನ್ನಾಗಿಸಿದ್ದವು. ಬೆಂಗಳೂರಿನ ನಿರ್ಮಾಣ ಮತ್ತು ಅಭಿವೃದ್ಧಿ ಇವರ ಕನಸಾಗಿತ್ತು. ಕೆಂಪೇಗೌಡರು ತಮ್ಮ ಕನಸಿನ ನಗರವನ್ನು ನಿರ್ಮಿಸಲು ಸ್ಥಳವನ್ನು ಹುಡುಕುತ್ತಾ ಹೋಗಿ ಸುಂದರ ಬೆಟ್ಟ ಗುಡ್ಡಗಳಿಂದ ಆವೃತವಾಗಿದ್ದ ಈ ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡರು. 1537ರಲ್ಲಿ ಅವರು ಬೆಂಗಳೂರು ಕೋಟೆಯ ಅಡಿಪಾಯ ಹಾಕಿದರು. ಅದು ಈಗಿನ ಬೆಂಗಳೂರಿನ ಬಸವನಗುಡಿ, ಶಿವಾನಂದ ಸರ್ಕಲ್, KR ಮಾರುಕಟ್ಟೆ ಮತ್ತು ಉಪ್ಪಾರಪೇಟೆ ಮಧ್ಯದಲ್ಲಿ ಇತ್ತು. ಅವರು ಈ ನಗರವನ್ನು ವ್ಯಾಪಾರ ಕೇಂದ್ರವಾಗಿ ಅಭಿವೃದ್ಧಿಪಡಿಸುವ ದೃಷ್ಟಿಯಿಂದ ದೂರದೃಷ್ಟಿ ಹೊಂದಿದ್ದರು. ವ್ಯಾಪಾರ ಮತ್ತು ಜನರ ಅನುಕೂಲಕ್ಕಾಗಿ ನಗರವನ್ನು 12 ಪೇಟೆಗಳನ್ನಾಗಿ ವಿಂಗಡಣೆ ಮಾಡಿದರು. ಉದಾಹರಣೆ: ಚಿಕ್ಕಪೇಟೆ, ತರಗುಪೇಟೆ, ಬಿನ್ನಿಪೇಟೆ, ಅಕ್ಕಿಪೇಟೆ, ರಾಗಿಪೇಟೆ, ಉಪ್ಪಾರಪೇಟೆ, ದೊಡ್ಡಪೇಟೆ ಮುಂತಾದ ನಗರಗಳನ್ನು ಸಹ, ಪೇಟೆಗಳನ್ನು ಸಹ ಮಾಡಿದರು. ಈ ನಗರಕ್ಕೆ ರಕ್ಷಣೆ ನೀಡಲು 4 ಗೋಪುರಗಳನ್ನು ಸಹ ಹಾಕಿದರು. ಒಂದು ಬಸವನಗುಡಿ ಬಳಿಯ ಗೋಪುರ, ಲಾಲ್ಬಾಗ್ ಬಳಿಯ ಗೋಪುರ, ಮಲ್ಲೇಶ್ವರಂ ಬಳಿಯ ಗೋಪುರ, ಸಂಪಂಗಿ ನಗರ ಗೋಪುರ. ಈ ರೀತಿ 4 ಗೋಪುರಗಳನ್ನು ಹಾಕಿದರು. ಅದೇ ರೀತಿ ಕೆರೆಗಳ ನಿರ್ಮಾಣ ಸಹ ಮಾಡಿದ್ದರು. ಬೆಂಗಳೂರಿನ ನೀರು ಪೂರೈಕೆಗಾಗಿ ಕೆಂಪೇಗೌಡರು ಅನೇಕ ಕೆರೆಗಳನ್ನು ನಿರ್ಮಿಸಿದರು. ಇವುಗಳಲ್ಲಿ ಕೆಲವು ಇಂದಿಗೂ ಇವೆ. ವರಮಾಂಬುದಿ ಕೆರೆ ಈಗಿನ ಮೆಜೆಸ್ಟಿಕ್ ನಿಲ್ದಾಣ ಆಗಿದೆ. ಕೆಂಪಾಂಬುದಿ ಕೆರೆ, ಸಂಪಂಗಿ ಕೆರೆ ಈಗಿನ ಕ್ರೀಡಾಂಗಣದ ಬಳಿ ಇದೆ. ಈ ಕೆರೆಗಳು ನೀರಿನ ಸಂಗ್ರಹಕ್ಕೆ ಮತ್ತು ಕೃಷಿಗೆ ಸಹಾಯ ಮಾಡಿದ್ದವು. ಸಾಮಾಜಿಕ ಕೊಡುಗೆಗಳು ಮತ್ತು ಧಾರ್ಮಿಕ ಚಟುವಟಿಕೆಗಳು. ಕೆಂಪೇಗೌಡರವರು ಒಬ್ಬ ಆಡಳಿತಗಾರರಾಗಿರಲಿಲ್ಲ, ಬದಲಾಗಿ ಒಬ್ಬ ದಾರ್ಶನಿಕರು ಆಗಿದ್ದರು. ಇವರು ಬೆಂಗಳೂರು ನಗರವನ್ನು ಒಂದು ಯೋಜಿತ ರೀತಿಯಲ್ಲಿ ನಿರ್ಮಿಸಿದರು. ಸಮಾಜ ಸುಧಾರಣೆ ಮತ್ತು ಧಾರ್ಮಿಕ ಚಟುವಟಿಕೆಗಳು ಗಮನ ಹರಿಸಿದ್ದವು. ಕೆಲವು ದೇವಸ್ಥಾನಗಳನ್ನು ಸಹ ನಿರ್ಮಿಸಿದ್ದರು. ಸಮಾಜದ ವಿವಿಧ ವರ್ಗಗಳ ಜನರನ್ನು ಒಗ್ಗೂಡಿಸಲು ಸಹ ಪ್ರಯತ್ನ ಪಟ್ಟಿದ್ದರು. ಆದ್ದರಿಂದ ಬೆಂಗಳೂರಿನಲ್ಲಿ ಕೆಂಪೇಗೌಡರ ಸ್ಮರಣೆ ಇಂದಿಗೂ ಇದೆ. ಬೆಂಗಳೂರು ನಗರಕ್ಕೆ ಕೆಂಪೇಗೌಡರ ಕೊಡುಗೆ ಅಪಾರ. ಹಾಗಾಗಿ ಅವರ ನೆನಪಿಗಾಗಿ ಬೆಂಗಳೂರು ಅಂತಾರಾಷ್ಟ್ರೀಯ ನಿಲ್ದಾಣ ಎಂದು ನಾಮಕರಣ ಮಾಡಲಾಗಿದೆ. ಹಾಗೆಯೇ ಮೆಜೆಸ್ಟಿಕ್ನಲ್ಲಿರುವ ಮೆಟ್ರೋ ನಿಲ್ದಾಣಕ್ಕೆ ಕೂಡ ಕೆಂಪೇಗೌಡರ ಹೆಸರು ಇಡಲಾಗಿದೆ. ಹಾಗೆ ಕೆಂಪೇಗೌಡರ ನಿಲ್ದಾಣದ ಹತ್ತಿರ 108 ಅಡಿ ಎತ್ತರದ ಭವ್ಯ ಪ್ರತಿಮೆ ಅನಾವರಣಗೊಂಡಿದೆ. ಈ ಪ್ರತಿಮೆಯನ್ನು ಪ್ರಗತಿಯ ಪ್ರತಿಮೆ ಎಂದು ಕರೆಯಲಾಗುತ್ತದೆ. ಕೆಂಪೇಗೌಡರು ಬೆಂಗಳೂರಿನ ಇತಿಹಾಸದಲ್ಲಿ ಒಂದು ಅಮರ ಹೆಸರು. ಇಂದು ಆಧುನಿಕ ಬೆಂಗಳೂರಿಗೆ ಅವರು ಹಾಕಿಕೊಟ್ಟ ಬುನಾದಿಯೇ ಆಧಾರವಾಗಿದೆ. ಬಂಧುಗಳೇ, ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಏನನ್ಸುತ್ತೆ ಕಾಮೆಂಟ್ ಮುಖಾಂತರ ತಿಳಿಸಿ.